ನಿಂಬೆಹಣ್ಣು, ಹುಳಿ ಸ್ವಲ್ಪ ನಾವು ಜಾಸ್ತಿ ಹಾಕ್ಕೊತಾ ಇದ್ದೀರಿ, ಚೆನ್ನಾಗಿ ಬರುತ್ತೆ ಟೇಸ್ಟು. ಸ್ವಲ್ಪ ಸಾಲ್ಟ್. ಒಟ್ಟಿಗೆ ನಾವು ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಿಶ್ಶು ಒಂದು ಹಾಫ್ ಕೆಜಿ ಫಿಶ್ ತೊಗೊಂಡಿದ್ದೀನಿ. ನಾವು ಇವಾಗ ತೊಗೊಂಡು ಇದನ್ನು ಸ್ವಲ್ಪ ಈ ಥರ ನಾವು ಮಸಾಲೆ ಎಲ್ಲ ನಾವು ನೀಟಾಗಿ ಈ ಥರ ಇದಕ್ಕೆ ಈ ಥರ ಮಾಡ್ಕೋಬೇಕು. ಈ ಥರ ಎಲ್ಲನೂ ನಾವು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾವು ಒಂದು ಹಾಫ್ ಆನ್ ಅವರ್ ನಾವು ಈ ಥರ ಬಿಡೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲನೂ ಈ ಥರ ನಾವು ಮಿಕ್ಸ್ ಮಾಡಿ ಲಾಸ್ಟಿಗೆ ನಾವು ತೆಗೆದು ಒಂದು ಸೈಡಲ್ಲಿ ಇಟ್ಕೊಂಬಿಡೋಣ ಒಂದು half an hour. Bye bye. ನೋಡಿ, ಹಾಫ್ ಆನ್ ಅವರ್ ನಾನು ಕಲಿಸ್ಬಿಟ್ಟು ಇಟ್ಬಿಟ್ಟಿದ್ದೆ. ಈ ಥರ ನೋಡಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನಾವಿವಾಗ ಇದನ್ನು
ಕ್ರಿಕೆಟರ್ ಆಗಬೇಕು ಅಂತಾನೆ ಬೆಂಗಳೂರಿಗೆ ಎಲ್ಲೋ ಒಂದು ಹಂತ ರೀಚ್ ಆಗ್ತಾ ರೀಚ್ ಆಗ್ತಾ ಗೊತ್ತಾಯ್ತು, I should have a proper background.
ತವ ಮೇಲೆ ಹಾಕೋಣ, ಹೆಂಚು ಮೇಲೆ ಹಾಕೋಣ.
Decided and gym trainer ಆಗಿ ಹೋದೆ.
ಮೊದಲಿಗೆ ಆಯಿಲ್ ಹಾಕಬೇಕು. ಚೆನ್ನಾಗಿ ಕಾದಿದೆ.
ಯಾಕಂದ್ರೆ ಫುಲ್ ಕೈ ಮುರಿಯೋಗಾಯ್ತಲ್ಲ. ಸೊ ಏನಾಯ್ತು, ದೊಡ್ಡ ಯುವರ್ಸಲ್ ಬಿಟ್ಬಿಟ್ಟೆ.
ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕ್ಕೋಬೇಕು.
ಏನ್ ಮಾಡಿದೆ, ನಾನು ಬಾಲ್ ಲೆಫ್ಟ್, ಸೊ ಎಲ್ಲ ಕೈ ನನ್ನ ಪವರ್ ಎಲ್ಲ
ನೋಡಿ, ಆಯಿಲ್ ಬಿಸಿ ಆಗಿದೆ. ನಾವು ಒಂದೊಂದೇ ನಾವು ಹೆಂಚು ಮೇಲೆ ಬಿಟ್ಕೊಳ್ಳೋಣ.
ಬಿಗ್ ಬಾಸ್ ಅನ್ನೋದೇನಿದೆ, ದೊಡ್ಡ ಸ್ಟೇಜ್ ಏನಿದೆ, ಒಂದು ಸ್ಟೇಜ್ ಮೇಲೆ ನನ್ನನ್ನು ತೆಗೆಯೋ ಥರ ಆಗಿಲ್ಲ. ಅಂಡ್ ಅದಕ್ಕಿಂತ ದೊಡ್ಡ ಖುಷಿ ನನಗೆ ಏನ್ ಬೇಕಾಯ್ತು.
ತುಂಬ ಬೇಗನೆ ಆಗುತ್ತೆ.
ಸೊ ಒಂದಷ್ಟು ಅಡುಗೆ ಬರುತ್ತೆ, ಒಂದಷ್ಟು ಕೆಲಸ ಬರುತ್ತೆ, ಕ್ಲೀನಾಗಿ ಮಾಡ್ತೀನಿ.
ನಾವು ಒಂದು ನಿಮಿಷ ಇದನ್ನ ನಾವು ತಿರುಗ್ಸೋಕ್ಕೆ ಹೋಗ್ಬಾರ್ದು, ಆ ಥರನೇ ಬಿಡಬೇಕು.
ಅಂಡ್ ಅಲ್ಲಿರೋ ಜನಗಳಿಗಂತೂ ಎಂಟರ್ಟೈನ್ ಮಾಡ್ತೀನಿ ಅನ್ನೋದು. ನಾನು ಇಷ್ಟು ವರ್ಷ ಕಲ್ತ್ಕೊಂಡ್ ಬಂದಿರೋದೆಲ್ಲ ಏನಿದೆ, ನನ್ನ ಸ್ಪೋರ್ಟ್ಸ್ ಇರ್ಬೋದು, ನನ್ನ ಜಿಮ್ ಕೆರಿಯರ್ ಇರ್ಬೋದು, ನಾನು ಓದಿರೋದೆಲ್ಲ ಇದಕ್ಕೆ ಅಡಾಪ್ಟ್ ಮಾಡ್ಕೊಂಡೆ ಅಂತಂದ್ರೆ ಇದೇ ನನಗೆ ಒಳ್ಳೆ ಬಿಗ್ ಬಾಸ್ ಆಗ್ಬೋದು.
ಒಂದು ನಿಮಿಷ ನಾವು ಈ ಥರ ಬೇಯಲಿಕ್ಕೆ ಬಿಡಬೇಕು. ಒಂದೊಂದೊಂದೊಂದೇ ನಾವು ನಿಧಾನವಾಗಿ ತಿರುಗಿಸೋಣ.
ನೀವು ತುಂಬಾ ದೊಡ್ಡ ರಿಸ್ಕ್ ತಗೋತಾ ಇದ್ದೀರಾ.
10 ವಾರ ಇರ್ಬೇಕು.
ಕಲಿಬೇಕು ಎಕ್ಸ್ಟ್ರಾ ಎಷ್ಟು ವಾರ ಬರ್ತೀನಿ.
ಸರ್, ಲೆಕ್ಕ ಹಾಕೊಂಡಿರ್ಲಿಲ್ಲ ಸರ್ ಎಷ್ಟು ವಾರ ಬೇಕಿದೆ ಅಂತ.
ಈಗ ನೋಡೋಣ, ಇನ್ನೊಂದು ರೀತಿ ಆಡೋಣ. ಇಬ್ಬರಲ್ಲಿ ಗೇಮ್ ಆಡ್ತಾನ, ಇಬ್ರು ಜಿಮ್ ಜಿಮ್ ಹೋಗ್ತಾರೆ, ಕರೆಕ್ಟಾ? ಒಂದು ರೌಂಡ್ ಪುಷಪ್.
ಟೋಟಲಿ ನೋಡಿ ಲಾಸ್ಟಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು.
ಮನೇಲಿದ್ರೆ ಅವ್ರಿಗೆ ಅಡ್ಗೆ ಮಾಡ್ಬೇಕು, ಎಲ್ಲ ಮಾಡ್ತಾ ಇರ್ಬೇಕು.
ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ.
ಅವ್ರನ್ನ ಕೋಪ ತರ್ಸೋದು ಹೆಂಗೆ?
ಪ್ಲೀಸ್ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ರಿವೆಂಜ್ ತೀರ್ಸ್ಕೊಳ್ಳೋದು ಹೆಂಗೆ?
ಅಲ್ಲ, ಈ ಮಂತ್ ಮೇಲೆ ಪಾಪ ನಿಮ್ಮ ಅಪ್ಪ ಏನ್ ಮಾಡಿದ್ದಾರೆ? ಮಾತ್ ಮಾತಿಗೆ ಅಲ್ಲಿಗೆ ಹೋಗ್ತಾ ಇದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು.
ಪಾರ್ಟಿ ಅಂದ್ರೆ ಫ್ರೈಡೇ ಒಂದ್ ದಿವಸ ಮಾತ್ರ ಪಾರ್ಟಿ ಸರ್,
ಚೆನ್ನಾಗಿ ಬೆಂದಿದೆ.
ಅಪ್ಪ, ಏನ್ ಎಫರ್ಟು
ಡೈಲಿ ಇಲ್ಲ. ಮಾವ ಅಂದ್ರೆ ಹಿಂಗಿರ್ಬೇಕು,
ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ.
ಸರ್.
ಮಾವ ಅಂದ್ರೆ ಹಿಂಗಿರ್ಬೇಕು.
ಇಬ್ರು ಒಟ್ಟಿಗೆ ಕೂತ್ಕೊಂಡು
ನೋಡಿ ಹೆಂಗೆ
ತುಂಬಾ ಚೆನ್ನಾಗಿದೆ ರುಚಿ ಮಾತ್ರ.
ಏನಕ್ಕೆ ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ?
ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು ಒಂದೇ ಗೊತ್ತಿರೋದು, ಇನ್ನು 3 3.